ಅಯ್ಯೋ, ನಮ್ಮಮ್ಮಯ್ಯ ಜೈಲಿಗೆ ಹೋಗ್ಬಿಟ್ಟೈತೆ. ಅಯ್ಯೋ, ಅಲ್ಲಿ ಎಷ್ಟು ಕಷ್ಟ ಆಗೈತೋ ಏನು ಕತಿಯೋ. ಅಲ್ಲ, ಬರೀ ಒಂದು ಚಾಡಿ ಮಾತು ಹೇಳಿದಕ್ಕೆ ಹಿಂಗೆಲ್ಲ ಜೈಲಿಗೆ ಕಳಿಸ್ತಾರ ಪೊಲೀಸ್ನವ್ರು? ಎಂತಾರಪ್ಪ, ಏನು ಇದೇನೇನು ಕೊಲೆನೋ ಸುಲಿಗೇನೋ ದರೋಡೆ ಮಾಡ್ಯವರು? ಒಳ್ಳೆಗೆ ಇಂಥವೆಲ್ಲ ಇದ್ದಿದ್ದೇನೆ. ಅದಕ್ಕೋಸ್ಕರನ ಪೊಲೀಸ್ನವ್ರು ನೋಡು ನಮ್ಮ ಅಮ್ಮನ ಎಳ್ಕೊಂಡು ಹೋಗಿರತ್ತ. ಅವ್ರಿಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ ಹೋಗತ್ತ. ನನಗಂತೂ ತಲೆ ಕೆಟ್ಟೋದಂಗೆ ಆಗ್ತೈತಿ. ಕುಡಿಯೋಕೆ ಬೇರೆ ದುಡ್ಡಿಲ್ಲ, ಏನು ಮಾಡೋದೀಗ? ಆ ನಮ್ಮಮ್ಮ ಇದ್ದಿದ್ರೆ ಎಲ್ಲಾದರೂ ಒಂದಿಷ್ಟು ದುಡ್ಡು ಒಂದ್ಸಿ ಕೊಟ್ಬಿಡೋದು. ಹ್ಞೂ, ಏನಾನ ಒಂದಿಟ್ಟು ಹೇಳಿ ಯಾಮಾರಿಸಿ ದುಡ್ಡು ಇಸ್ಕೊಂಡು ಹೋಗ್ಬೋದಾಗಿತ್ತು. ಈಗ ಈ ಗಂಗಿಗೆ ಏನು ಹೇಳಿದ್ರು ಅವಳಂತೂ ನನ್ನ ಮಾತು ನಂಬಲ್ಲ, ನಾನು ನಂಬಲ್ಲ ಏನು ಹೇಳಿದ್ರು. ನಮ್ಮಮ್ಮ ಆದರೆ ಒಂದು ಈಟು ಹೊಗಳಿದ್ರೆ ಸಾಕಾಗಿತ್ತು. ನನ್ನ ಹೊಗಳಿಕೆಗೆ ಹಾಂ ದುಡ್ಡು ಕೊಟ್ಬಿಡೋದು. ನೂರು ರೂಪಾಯಿ ಕೇಳಿದ್ರೆ ಒಂದು ಇಪ್ಪತ್ತು ರೂಪಾಯಿ ಆದರೂ ದುಡ್ಡು ಕೊಟ್ಟಿರೋದು. ಹ್ಞೂ, ಥು, ನಮ್ಮಮ್ಮ ಇರಬೇಕಾಗಿತ್ತು ಅನಿಸುತ್ತೆ. ಎಲ್ಲಿಗೋದ್ಲು ಈ ಗಂಗಿ? ಹಾಂ, ನಮ್ಮಮ್ಮ ಯಾ ಜೈಲಿಗೆ ಹೋಗೈತಿ ಅಂತನ ಇವಳ್ಗೊಂದು ಸ್ವಲ್ಪನೂ ಬೇಜಾರೇ ಇಲ್ಲ ಅನ್ಸುತ್ತೆ. ಹ್ಞೂ, ನೋಡು ಎಲ್ಲೆಲ್ಗೋ ಹೋಗ್ತಾಳೆ ಸುತ್ತಾರ್ಕೊಂಡು. ಹೋಗೇನೋ ಅಮ್ಮಯ್ಯನ ನಾನು ನೋಡ್ಕೊಳಣ ಬರ್ಬೋದಾಗಿತ್ತು. ಏನೋ ಊಟ ಗೀಟ ಮಾಡ್ಕೊಂಡು ತಗೊಂಡೋಗಿ. ಹ್ಞೂ, ಅಲ್ಲಿ ಹೆಂಗೈತೋ ಏನೋ, ಎಂಥ ಊಟ ಕೊಡ್ತಾರೋ ಏನೋ. ಜೈಲ್ನಾಗ ಬರೀ ಮುದ್ದೆ ಕೊಡ್ತಾರೆ ಅಂತ ಹೇಳ್ತಾರೆ. ಪಾಪ ನಮ್ಮಮ್ಮಯ್ಯ ಬರೀ ಮುದ್ದೆ ಉಂಡ್ರೆ ಆಗಲ್ಲ, ಅದಕ್ಕೆ ನಿದ್ದೆನೂ ಬರಲ್ಲ. ಅಯ್ಯೋ, ಹೆಂಗೈತೋ ಏನೋ. ನಮ್ಮಮ್ಮಯ್ಯನ ಬೆಲೆ ನಮ್ಮಮ್ಮ ಇಲ್ಲದೆ ಇದ್ದಾಗಲೇ ನನಗೆ ಗೊತ್ತಾಗೋದು. ಹ್ಞೂ, ಇಲ್ಲದೆ ಇದ್ದಾಗ, ಕುಡಿಯೋಕ್ಕೆ ಕಾಸು ಇಲ್ಲದೆ ಇದ್ದಾಗ ನಮ್ಮಮ್ಮಯ್ಯ ನೆನಪಾಗುತ್ತೆ. ಹ್ಞೂ, ಅಯ್ಯೋ ಯಮ್ಮ, ಹೆಂಗಿದೀಯಮ್ಮ? ಅಯ್ಯೋ ಅಯ್ಯೋ, ಯಾರೂ ಬರಲಿಲ್ಲ ನಾನು ನೋಡೋಕ್ಕೆ ಬಿಡಿಸ್ಕೊಂಬಕ್ಕೆ ಅಂತನ ಎಷ್ಟು ಗೋಳಾಡ್ತೈತೋ ಏನೋ. ಹ್ಞೂ, ಈ ಗಂಗಿ ಎಲ್ಗೋದ್ಲಪ್ಪ? ಒಂದಿಟ್ಟು ಆತನ ಅಡುಗೆ ಗಿಡ್ಗೆ ಮಾಡ್ಕೊಂಡು ತಾಂಡೋಗಿ ನೋಡ್ಕೊಂಡಾನು ಬರ್ಬೋದಾಗಿತ್ತು ಮಾತಾಡ್ಸ್ಕೊಂಡು. ಹ್ಞೂ,
ಏನ್ ಇಲ್ಲಿ ನಿಂತಿದ್ಯಾ? ಯಾಕೆ ಕುರಿ ಹೊಡ್ಕೊಂಡು ಹೋಗಲ್ವೇ?
ನೀನು ಎಲ್ಗೋಗಿದ್ದೆ ಗಂಗಿ ಈಟ ತಿಂತಕನ? ಹಾಂ,
ಅಯ್ಯೋ, ನಾನು ಆ, ಕೂಲಿ ಹೋಗಕ್ಕೆ ಅಂತನ ರಂಗಕೈನ ಕೇಳಕ್ ಹೋಗಿದ್ದೆ. ಹಾ, ಅದಕ್ಕೇನೆ ಬಾ ಹೋಗೋಣ, ಇದೈತೆ ಇದು ಕಡಲೆ ಬೀಜ ಬಿತ್ತಬೇಕು, ಒಬ್ರು ಸಾಲದಾಗೈತೆ ಬಾ ಅಂತ ಹೇಳೈತೆ ಅವಕ್ಕಯ್ಯ, ಪಕ್ಕದೂರದ್ದಾಕಂತೆ. ಹಾ, ಹೋಗ್ ಬರ್ತೀವಿ.
ಇವತ್ತು ಕೂಲಿ ಗಿಲಿ ಏನು ಹೋಗೋದು ಬೇಡ, ಕುರಿನೂನು ಅಟ್ಟೆಗೆ ಇರಲಿ. ಇವತ್ತು ಆ, ಕೋಳಿ ಸಾರು ಮಾಡು.
ಕೋಳಿ ಸಾರ ಯಾಕೆ? ಏನು ಏನು ಇವತ್ತೇನು ಜಾತ್ರೆನೋ ದೇವ್ರೋ ದಿಂಡ್ರೋ ಕೋಳಿ ಸಾರು ಮಾಡಕ್ಕೆ? ಕೋಳಿ ಸಾರು ಮಾಡಕ್ಕೆ ಕೋಳಿನೂ ಯಾರು ಕಟ್ ಮಾಡಿಸ್ಕೊಂಡು ಬಂದಿಲ್ಲ. ಹಾ, ಕೋಳಿ ಸಾರು ಮಾಡಕ್ಕೆ ನಮಗೆ ಒತ್ತುನೂ ಇಲ್ಲ, ಕೂಲಿ ಹೋಗ್ಬೇಕು. ಹಾ, ನಿನಗೆ ಒತ್ತು ಗೊತ್ತು ಏನು ಗೊತ್ತಾಗಲ್ಲ, ಯಾವಾಗಂದ್ರೆ ಅವಾಗ ಕೋಳಿ ಸಾರು ಎಣ್ಣೆ ಅಂತೆಲ್ಲ ಇರ್ತೀಯ. ಹಾ, ಸುಮ್ಮನೆ ಹೋಗತ್ ಕಲ್ತ್ಕ ಉಂಡು.
ಹೇಳ್ದಷ್ಟು ಮಾಡಬೇಕು ಅಷ್ಟೇನೆ. ಕೋಳಿ ಸಾರು ಮಾಡು ಅಂದ್ರೆ ಕೋಳಿ ಸಾರು ಮಾಡಬೇಕು ಇವತ್ತು. ನಮ್ಮಮ್ಮ ಯಾ ಜೈಲ್ನಾಗೈತೆ. ಹಾಂ, ಅದಾದ್ರೂ ನೆನಪಾಯ್ತೋ ಇಲ್ವಾ ನಿನಗೆ?
ಹಾ, ಇಡೀ ಊರಿಗೆ ಗೊತ್ತಾಗೈತಿ, ನನಗೆ ಗೊತ್ತಿಲ್ವಾ? ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಹಿಂಗೆ ಮತ್ತೀಗ ಜೈಲಿಗೂ ಹೋಗ್ಬೇಕಾಗತ್ತೆ. ಹಾ, ಇನ್ನ ಏನಾರ ದೊಡ್ಡ ತಪ್ಪು ಮಾಡಿದ್ರೆ ನೇಣುಗುನು ಹಾಕ್ತಾರೆ. ಹಾ,
ಏನಂದೆ ಏನಂದೆ? ನಮ್ಮಮ್ಮನ ನೇಣಿಗೆ ಹಾಕ್ತಾರ? ಹಾ, ನಾಚಿಕೆ ಆಗಲ್ವೇನೆ ಹಿಂಗೆ ಮಾತಾಡಕ್ಕೆ? ಅತ್ತೆನೇನೆ ಸಾಯ್ಲಿ ಅಂತ ಬಯಸ್ತೀಯ? ಹಾ, ಹೋಗಿ ಜೈಲ್ಗೆ ಹೋಗೈತಲ್ಲ, ಹೋಗಿ ನೋಡ್ಕೊಂಬರೋಣ, ಕಷ್ಟ ಸುಖ ವಿಚಾರ್ಸನ, ಬಿಡಿಸ್ಕೊಂಬರೋದು ಹೆಂಗೆ ಅಂತ ಯೋಚನೆ ಮಾಡೋಣ ಅಂಬದಿಲ್ಲ. ಹಾ, ನೇಣಿಗೆ ಹಾಕ್ತಾರಂತೆ, ನೇಣಿಗೆ ಹಾಕ್ಬಿಡ್ಲಿ ನೋಡೋಣ.
ಆಗ್ತಾರೋ ಇಲ್ವೋ ನೋಡ್ತಾ ಇರು. ಹಿಂಗೇನೆ ತಪ್ಪು ಮೇಲೆ ತಪ್ಪು ತಪ್ಪು ಮೇಲೆ ತಪ್ಪು ಮಾಡ್ತಾ ಇರ್ಲಿ. ಹಾ, ಇವತ್ತು ಸಣ್ಣ ತಪ್ಪು ಮಾಡಿ ಜೈಲ್ಗೆ ಹೋಗೈತೆ, ನಾಳೆ ದಿವಸ ಇನ್ನೇನಾದ್ರೂ ಮಾಡಿ ಜೈಲ್ಗೆ ಹೋಗ್ಲಿ, ಕೊಲೆನೋ ದರೋಡೆನೋ ಮಾಡಿ, ಅವಾಗ ನೇಣಿಗೂ ಹಾಕ್ತಾರೆ. ಹಾ, ಅವಾಗ ಲಬ ಲಬ ಅಂತ ಬಾಯಿ ಬಿಡ್ಕೋಬೇಕಾಗತ್ತೆ ನೀನು. ಹಾ, ಅಮ್ಮಯ್ಯೋ ಅಂತಾನೆ.
ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ತೈತೆ ಅಷ್ಟೇನೆ, ಏನ್ ನೋಡಕ್ ಹೋಗಿದ್ರೆ ಏನು ಉಳಿದಿಲ್ಲ. ಓಹೋ, ಕೋಳಿ ಸಾರು ಬೇರೆ ಮಾಡ್ಕೊಂಡು ತಗೊಂಡೋಗ್ಬೇಕಂತೆ ಅಯ್ಯಮ್ಮಗೆ. ನಾವು ಕೂಲಿ ಹೋಗ್ಬೇಕು ಅಂದ್ರೆ ಓಹೋ ಏನಂಗೇನೆ ಮಾಡಿ ಕೇಳು ನಿಮ್ಮ ಅಮ್ಮ ಕೋಳಿ ಸಾರು ಮಾಡಿ ತಗೊಂಡೋಗಕ್ಕೆ. ಅಲ್ಲ ಯಾಕೆ ಬೇಕಾಗಿತ್ತು ಅವ್ರ ಸುದ್ದಿ, ಕಂಡರ ಮನೆ ಸುದ್ದಿ? ಅವ್ರ ಹೆಂಗೋ ನೆಮ್ಮದಿ ಆಗಿದ್ರು, ಅವ್ರ ನೆಮ್ಮದಿನ ಹಾಳು ಮಾಡಿ ಈಗ ಜೈಲ್ಗೆ ಹೋಗೈತಿ. ನಾವು ಇವಾಗ ಅಯ್ಯಮ್ಮಗೆ ಕೋಳಿ ಸಾರು ಮಾಡ್ಕೊಂಡು ತಗೊಂಡೋಗ್ಬೇಕಂತೆ ಉಂಬಕ್ಕೆ. ಹಾ, ಇದೊಳ್ಳೆ ಸರಿಯಾಗೈತಿ. ಏನಂಗೇನೆ ಒಳ್ಳೆ ಕೆಲಸ ಮಾಡಿ ಹೋಗೈತಿ ನೋಡಿ ನಿಮ್ಮ ಅಮ್ಮ ಜೈಲಿಗೆ. ಹಾ ಅಪ್ಪ ಏನಿದು, ಯಾಕೆ ನನ್ನ ಯಾಕೆ ಕೆನ್ನಿಗೆ ಓದಿತಾ ಇದ್ಯಾ? ತಪ್ಪು ಮಾಡಿರೋದು ನಿಮ್ಮಮ್ಮಯ್ಯ, ನಿಮ್ಮ ಅಮ್ಮನ ಕೆನ್ನಿಗೆ ಬಾರ್ಸೋಗು. ನೀನು ನನ್ನ ಮಧ್ಯಕ್ಕೆ ಬರ್ಬೇಡ, ನಾನ್ ಸದ್ರದಲ್ಲಿ ಸಿಕ್ಕಿದೀನಿ ಅಂತಾನೆ. ಹಾ, ತೆಗಿ ಕೈನ.
ಮತ್ತೆ ನಮ್ಮಮ್ಮನ ಬಗ್ಗೆ ಇಲ್ಲದೆ ಇರೋದೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನ? ಹಾ, ಏನ್ ಹಿಂಗಂತ ಇದೆಯಲ್ಲ? ಓಹೋ, ಹಂಗಾರೆ ಯಾರು ತಪ್ಪು ಮಾಡಿ ಜೈಲಿಗೆ ಹೋಗಿರೋರ್ನ ಯಾರು ನೋಡಕ್ ಹೋಗೋದೇ ಇಲ್ಲ. ನಿನ್ನೇನಾದ್ರೂ ಮನೆಗೆ ಸೇರಿಸ್ಲಿಲ್ಲ ಅಂತಂದಿದ್ರೆ ನೀನು ಆ ದೇವಸ್ಥಾನದಾಗ ಕಸ ಹೊಡ್ಕೊಂಡು ಇರ್ಬೇಕಾಗಿತ್ತು ಇದುವರೆಗೂ. ಹಾ, ನಮ್ಮಮ್ಮಯ್ಯ ಹೆಂಗೋ ಸೊಸೆ ಯಾವ್ದೋ ನಮ್ಮ ಮಗ ಮದ್ವೆ ಆಗಿ ಬಂದೇವನಲ್ಲ, ಹುಡುಗಿಗೆ ಬಾಳ್ ಕೊಟ್ಟೆವನಲ್ಲ ಅಂತೇಳಿ ನಿನ್ನ ಒಳಗೆ ಕರ್ಕೊಂಡಿಕ್ಕಿ ಇವತ್ತು ನೀನ್ ಇಲ್ಲಿ ದರ್ಬಾರ್ ನಡೆಸ್ತಾ ಇದ್ಯಾ. ಹಾ, ಇಲ್ಲಿದ್ರೆ ನೀನು ಅಲ್ಲೇ ಇರ್ಬೇಕಾಗದು ದೇವಸ್ಥಾನದ ಕಸ ಹೊಡ್ಕೊಂಡು.
ಪರವಾಗಿಲ್ಲ, ಆ ದೇವಸ್ಥಾನದಾಗೆ ನಾನು ನೆಮ್ಮದಿಯಾಗಿದ್ದೆ. ನೀನು ಸುಮ್ಮನೆ ಗಲಾಟೆ ಮಾಡಕ್ ಬರ್ಬೇಡ. ಈಗ ಕೋಳಿ ಸಾರು ಮಾಡಕ್ ಕುಕ್ಕಮಕ್ಕೆ ಮಾಡ್ಕೊಂಡ್ ಕುಕ್ಕಮಕ್ಕೆ ಟೈಮ್ ಇಲ್ಲ, ಕೂಲಿ ಹೋಗಕ್ಕೆ ಒತ್ತಾಗುತ್ತೆ, ಹೋಗ್ಬೇಕು ನಾನು, ಬಿಡು.
ಅದೆಲ್ಲ ಬೇಕಾಗಿಲ್ಲ, ಕೋಳಿ ಸಾರು ಮಾಡು ಇವತ್ತು ತಗೊಂಡು ನಾನು ನೀನು ಇಬ್ರು ಜೈಲಿಗೆ ಹೋಗಿ ನಮ್ಮ ಅಮ್ಮನ ಮಾತಾಡ್ಸ್ಕೊಂಡು ಉಂಬ ಕೊಟ್ಟು ಬರೋಣ. ಹಾ, ಪಾಪ ಅಲ್ಲಿ ಎಷ್ಟು ಕಷ್ಟ ಆಗಿತ್ತೋ ಏನೋ, ಎಂದೆಂದೂ ಜೈಲಿಗೆ ಹೋಗಿದ್ದಲ್ಲ ನಮ್ಮಮ್ಮಯ್ಯ. ಏನೋ ಒಂದು ಚಾಡಿ ಹೇಳಿರೋದಕ್ಕೆ ಅವ್ರು ಯಾರೋ ಹೆಂಗಸ್ರೆಲ್ಲ ಸೇರ್ಕೊಂಡು ಜೈಲಿಗೆ ಕಳ್ಸವ್ರೆ, ಆ ಲಸ್ಮಕ್ಕ ಭಾಗ್ಯಮ್ಮ ಗುಂಡಜ್ಜಿ ಎಲ್ಲರೂ ಸೇರ್ಕೊಂಡು. ಹಾ, ಏನ್ ಮಾಡ್ಬಾರ್ದು ತಪ್ಪೇನ ಮಾಡೈತೇನೋ ಅಮ್ಮಂಗೆ. ಅದ್ರಾಗೆ ನೀನು ಬೇರೆ ಹೋದ್ರೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ತಾ ಇದೆಯಲ್ಲ ನೀನು. ಹಾ, ಸೊಸೆ ಆದವಳು ಅತ್ತೆ ಜೈಲಿಗೆ ಹೋಗೈತೆ ಅಂತ ನಾನು ಸ್ವಲ್ಪನೂ ಬೇಜಾರಿಲ್ಲಲ್ಲ ನಿನಗೆ. ಹಾ,
ಬೇಜಾರ್ ಯಾಕಾಗುತ್ತೆ, ಬೇಜಾರ್ ಯಾಕಾಗುತ್ತೆ ಹೇಳು? ಹಾ, ಒಳ್ಳೆ ಕೆಲಸ ಮಾಡಿದ್ರೆ ನನ್ಗೂನು ಹೋಗಿ ನೋಡ್ಕೊಂಡ್ ಬರ್ಬೇಕು ನಮ್ಮ ಅತ್ತೆನ ಅಂತ ಹೇಳಿ ಆಸೆ ಇರೋದು. ಅದೇ ಇನ್ನೊಬ್ರು ಮನೆ ಹಾಳು ಮಾಡಕ್ ಹೋಗಿ ಜೈಲಿಗೆ ಹೋಗಿರೋದು. ಹಾ, ಅಂತವ್ರು ನಾನು ನೋಡಿದ್ರೆ ಏನು ಉಳಿದಿಲ್ಲ. ಓಹೋ, ಇನ್ನ ಕೋಳಿ ಸಾರು ಬೇರೆ ಮಾಡ್ಕೊಂಡು ತಗೊಂಡೋಗ್ಬೇಕಂತೆ ಅಯ್ಯಮ್ಮಗೆ. ಏ ಏನೋ ನಾಗ, ಏನೋ ರೇಗಾಡ್ತಿದ್ದಂಗಿದ್ಯಾ ನಿನ್ ಹೆಂಡತಿ ಮೇಲೆ? ಯಾಕೋ ಏನ್ ಮಾಡ್ಲಿ ಅವಳು? ಹಾ ನೋಡ್ತಿಮ್ಮಜ್ಜಿ, ಅವ್ರ ಅಮ್ಮಯ್ಯ ಜೈಲಿಗೆ ಹೋಗಿರೋದಕ್ಕೆ ನಾವು ಕೋಳಿ ಸಾರು ಮಾಡ್ಕೊಂಡು ತಗೊಂಡೋಗಿ ನೋಡ್ಕೊಂಡ್ ಬರ್ಬೇಕಂತೆ ಅವ್ರನ್ನ. ಹಾ, ಕೂಲಿ ಹೋಗೋದ್ ಬಿಟ್ಟು, ಮಾಡೋ ಕೆಲಸ ಬಿಟ್ಟು ಅಯ್ಯಮ್ಮನ್ ನೋಡಕ್ ಹೋಗ್ಬೇಕಂತೆ ಕೋಳಿ ಸಾರು ಮಾಡ್ಕೊಂಡು ತಗೊಂಡೋಗಿ. ಹಾ, ಈಗಲೇ ಟೈಮ್ ಆಗಿತ್ತು ನಾನು ಕೂಲಿ ಹೋಗಕ್ಕೆ ಅಂದ್ರೆ ಈಯಪ್ ನೋಡು ಕೂಲಿ ಹೋಗ್ಬೇಡ ಅಂತ ಅಂತೈತಿ. ಹಾ, ಕೂಲಿ ಹೋಗ್ದಿದ್ರೆ ಯಾರು ತಂದಾಕ್ತಾರ ಒಂಬಕ್ಕೆ? ಏಯ್ ಏನೋ ನಾಗ, ನಿಮ್ಮಮ್ಮ ಏನು ಒಳ್ಳೆ ಕೆಲಸ ಮಾಡ್ಯಾವಳೆ, ಗನಂದಾರಿ ಕೆಲಸ ಮಾಡ್ಯಾವಳೇನು? ಹಾ, ಕೋಳಿ ಸಾರಂತೆ ಕೋಳಿ ಸಾರು. ಓಹೋ, ಅವಳು ಸಣ್ಣ ಮನೆ ಹಾಳು ಮಾಡೋ ಕೆಲಸ ಮಾಡ್ಯಾವಳೆ. ಅವಳು ಹೋಗಿರತ್ತೆ ಇವಳು ಯಾಕೋ ಕೋಳಿ ಸಾರು ಮಾಡ್ಬೇಕು? ಇವಳ ಮೇಲೆ ಯಾಕೋ ರೇಗಾಡ್ತಾ ಇದ್ಯಾ ನೀನು? ಹಾ ನೋಡ್ತಿ ಮಜ್ಜಿ, ಬಾಯಿ ಮಾಡಿ ಎದುರಿಸೋದು ಅಲ್ದೇನೆ ನನ್ನ ಕೆನ್ನಿ ಕಪಾಳಕ್ ಬಾರಿಸ್ತೈತಿ ಯಪ್ಪ. ನಾನೇನ್ ತಪ್ಪು ಮಾಡಿದೀನಿ ಹೇಳು? ತಪ್ಪು ಮಾಡಿರೋದು ಅವ್ರ ಅಮ್ಮ ಇದ್ದಾನೆ. ಏನೋ ಬುಸ್ ಬುಸ್ನಾಗ ಗಂಗಿಗೆ ಯಾರು ಹೇಳಾರ್ ಕೇಳಾರಿಲ್ಲ, ಹೆಂಗ್ ಬೇಕಂಗೆ ಹೋದ್ರು ಯಾರು ಕೇಳಲ್ಲ ಅನ್ಕೊಂಡಿದ್ಯೇನೋ? ಏನೋ ಅವಳ ಮ್ಯಾಲ ಕೈ ಮಾಡಿದ್ರೆ ಅಷ್ಟೇನೆ, ನಿಮ್ಮಮ್ಮ ಇವಾಗ ಹೇಳಲ್ಲ ಜೈಲಿಗೆ, ಹಂಗೆ ನಿನ್ನನ್ನು ಕಳಿಸ್ಬಿಡ್ತೀನಿ. ಹಾ ಹುಷಾರು, ಇನ್ನೊಂದ್ಸಲ ಏನನ ಅವಳು ವದ್ಯದ ಏನನ ಮಾಡಿದ್ರೆ ಏನೂ ಇಲ್ಲ. ಹಾ ಓಹೋ, ಇವ್ರಮ್ಮ ಏನಂಗೇನೆ ದೊಡ್ಡ ಗನಂದಾರಿ ಕೆಲಸ ಮಾಡಿ ಹೋಗ್ಯಾಳೆ ಅಮ್ಮಂಗೆ ಅವಳಿಗೆ ಕೋಳಿ ಸಾರು ಮಾಡ್ಕೊಂಡು ತಾಡೋಬೇಕಂತೆ ಇವಳು. ಹಾ
ಏನ್ ತಿಮ್ಮಜ್ಜಿ ನೀನು ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ಅತ್ತೆ ಜೈಲಿಗೆ ಹೋದ್ರೆ ಸೊಸೆ ನೋಡ್ಕೊಂಬರಕಾದ್ರೂ ಹೋಗ್ಬೇಕಾ ಬೇಡವೋ? ಹಾ, ಇವ್ಳು ನೋಡಿದ್ರೆ ಕೂಲಿ ಹೋಗ್ತೀನಿ ಅಂತ ಕುಕ್ಕೊಂಡವಳೆ.
ಏನು ನಿಮ್ಮ ಅಮ್ಮ ಮಾಡಿರೋದು ಗೌರವ ತರೋಂತ ಕೆಲ್ಸನಾ? ಹಾ, ಅಯ್ಯೋ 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 ಅಯ್ಯೋ, ಆ ಸಾಕಮ್ಮನ ಮಗಗ್ ತಕ್ಕಂಗೆ ಮಾತಾಡ್ತಾ ಇದೆಯಾ ಕಣ ಬುಸ್ ಬುಸ್ನಾಗ. ಹಾ, ಅವಳು ಮಾಡಿರೋದು ಗನಂದಾರಿ ಕೆಲಸ ಅಲ್ಲ, ಮನೆ ಹಾಳು ಕೆಲಸ ಮಾಡಿರೋದು. ನಿನ್ಗೆ ಅರ್ಥವಾಗಲ್ವೇನೋ ಬುಸ್ ಬುಸ್ನಾಗ? ಏನ್ ಹೇಳ್ತಾ ಇದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಥೂ, ನಿನ್ನಂತ ಪೆದ್ದನ ಮಗ ಎಲ್ಲಾರ ಮನೆಗೂನು ಇದ್ರೆ ಅಷ್ಟೇನೆ ಉದ್ದಾರ. ಹಾ, ನಿಮ್ಮ ಅಮ್ಮ ಮಾಡಿರೋ ತಪ್ಪು ನಿನ್ಗೆ ಅರ್ಥ ಆಗಲ್ವೇನೋ?
ನಾನೆಲ್ಲ ಹಂಗೆ ಹೇಳಿನಪ್ಪ. ಹಾ, ಈ ಬಜ್ಜಿ ಕಿವೆ ಕೇಳಿಸಲ್ಲ, ಏನೂ ಇಲ್ಲ. ನೋಡ್ಕೊಂಬರೋದು ಸೊಸೆ ಆದ ಕರ್ತವ್ಯ ಅಂತ ಹೇಳಿದ್ರೆ ಇದು ಏನೇನೋ ಅರ್ಥ ಮಾಡ್ಕೊಂಬತ್ತೆ. ನಾನೇ ಇವಾಗ ಹೇಳಿನ ಗೌರವ ತರೋ ಅಂತ ಕೆಲಸ ಮಾಡಿ ಜೈಲಿಗೆ ಹೋಗೈತಿ ಅಂತಾನ. ಗೌರವ ತರೋ ಅಂತ ಕೆಲಸ ಮಾಡಿದ್ರೆ ಯಾರು ತಾನೇ ಜೈಲಿಗೆ ಹಾಕ್ತಾರೆ? ಏನು ನನಗೇನು ಅಷ್ಟು ಗೊತ್ತಾಗಲ್ವಾ? ಈ ಅಜ್ಜಿ ಒಂದು ಏನೇನೋ ಮಾತಾಡುತ್ತೆ. ಅಥವಾ ಬಂದು ಎಲ್ಲ ಹಾಳು ಮಾಡಿತ್ತು ಆತಗೆ. ಕೋಳಿ ಸಾರು ಮಾಡ್ಕೊಂಡು ಹೋಗಿ ನೋಡ್ಕೊಂಬರೋಣ ಅಂತ ನಾನಿದ್ರೆ.
ಇನ್ನೊಂದ್ಸಲ ಕೈಯಾಗೆಲ್ಲ ಮುಟ್ಟದೆಲ್ಲ ಇಕ್ಕೆ ಮಕ್ಕ ಹೋಗ್ಬೇಡ ನೀನು ಇವಳನ್ನ. ಹಾ, ಓಹೋ, ನಿಮ್ಮ ಅಮ್ಮಯ್ಯ ಜೈಲ್ಗೆ ಹೋಗ್ಯವಳೆ, ನೀನು ಆಮೇಲೆ ಅವಳ ಜೊತೆಗೆ ಜೈಲ್ ಸೇರ್ಬಿಡ್ತೀಯ. ಸರಿ ಬರ್ತೀನಿ, ಏನಾದ್ರೂ ವಜೆದ್ ಗಿಜೆದ್ ಮಾಡಿದ್ರೆ ಅಷ್ಟೇನೆ.
ಅಜಯ್, ಸುಮ್ಮನೆ ಹೋಗತ್ ಕಲ್ತ್ಕ. ನಮ್ಮ ಸಂಸಾರದ ವಿಷಯ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ಕಿವೆ ಕೇಳಿಸಲ್ಲ ಮಾಡಲ್ಲ, ಸುಮ್ಮನೆ ಬಂದ್ಬಿಡ್ತೀಯ. ಹಾ ಹೋಗು, ನನ್ನ ಹೆಂಡ್ತಿನ ಎಣ್ಣೆ ಒದಿತೀನಿ ಬಿಡ್ತೀನಿ, ನೀನ್ ಯಾರು ಕೇಳಕ್ಕೆ? ಹಾ
ಏನು ಇಷ್ಟು ಹೇಳಿದ್ಮೇಲೂ ಒದಿತೀನಿ, ನೀನ್ ಯಾರು ಕೇಳಕ್ಕೆ ಅಂತೀಯೇನು? ಓಹೋ, ನಾನು ಈ ಊರಿಗೆ ಹಿರಿ ಮನಸ್ತಿ ಕಣೆ, ನನಗೆ ಕೇಳಕ್ ಅಧಿಕಾರ ಐತೆ. ಹಾ, ಓಹೋ, ನನಗೂ ನನ್ನ ನಿನ್ನ ಹೆಂಡತಿಗೂ ಏನು ಸಂಬಂಧ ಇಲ್ಲದೆ ಇರ್ಬೋದು, ಆದ್ರೆ ಈ ಊರಾಗಿದ್ಮೇಲೆ ನೆಟ್ಟಿಗಿರ್ಬೇಕು ಅಷ್ಟೇನೆ. ಹಾ, ಹೆಂಡತಿ ಮೇಲೆ ಕೈ ಮಾಡ್ತಾನಂತೆ. ನಾ ಸಿಕ್ಕೆಟ್ಟನು ದುಡಿಯೋ ಯೋಗ್ಯತೆ ಇಲ್ಲ, ಹೆಂಡತಿನ ಸಾಕಕ್ಕಾಗಲ್ಲ, ಹೆಂಡತಿನ ಕೂಲಿ ಕಳಿಸ್ತಾನೆ. ಹಾ, ಇನ್ನ ಒದಿತಾನಂತೆ, ಒದಿತಾನೆ. ಒದ್ ನೋಡು, ನನ್ನ ಕಣ್ಣಿಗೆ ಬಿದ್ರೆ ನಾನು ಹಿಂಗೆ ಮತ್ತೀಗ ಎಲ್ಲಾರನ್ನು ಕೇಳೋದು. ಹಾ, ನಾನು ಈಗ ಆತ್ಲಾಗ ಹೋಗ್ತಿದ್ದೆ, ಯಾಕನ ನೀವಿಬ್ರು ಗುದ್ದಾಡೋ ಥರ ಕಾಣಿಸ್ತು ನನಗೆ, ಅದಕ್ಕೆ ಬಂದೆ, ಇಲ್ದಿದ್ರೆ ಗೊತ್ತಿರ್ಲಿಲ್ಲ. ಹಾ, ಹುಷಾರು, ನನ್ನ ಎದುರಿಗೆ ನಾನು ನಿನ್ನ ಹೆಂಡತಿಗೆ ಹೋದ್ರೆ ನಿನಗೆ ಬೀಳ್ತಾವೆ ಏಟು.
ಏ ಗಂಗಿ, ಅಕ್ಕಿ ಬಿಡಜ್ಜಿ, ನಿನ್ ಪರವಾಗಿ ಮಾತಾಡ್ತಂತಾನ ನೀನು ಏನು ನಕ್ರ ಗಿಕ್ರ ಮಾಡಬೇಡ. ಸುಮ್ಮನೆ ಹೋಗಿ ಕೋಳಿ ಸಾರು ಮಾಡಕ್ಕೆಲ್ಲ ಒಂದಿಸ್ಕ. ನಾನು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬತ್ತೀನಿ. ಸಾರು ಮಾಡ್ಕೊಂಡು ಜೈಲಿಗೆ ಹೋಗಿ ನೋಡ್ಕೊಂಬರೋಣ ಅಷ್ಟೇನೆ. ಬರಬೇಕು ಅಂದ್ರೆ ಬರಬೇಕು.
ನಿನಗೆ ಹೇಳಕ್ಕಾಗಲ್ಲಪ್ಪ. ಸರಿ ಆಯ್ತು ಹೋಗು, ಕೋಳಿ ಕಟ್ ಮಾಡ್ಸ್ಕೊಂಬರೋಗು. ನಾನು ಹಂಗೆ ಖಾರ ಸಾಂಬಾರ ಹೊಂದಿಸ್ಕೊಂತೀನಿ, ಮಾಡ್ಕೊಂಡು ತಾಂಡು ಹೋಗಿವಂತೆ.
ಹೋಗಿವಂತೆ ಅಲ್ಲ, ಇಬ್ರು ಹೋಗ್ತಾ ಇದೀವಿ ಅಷ್ಟೇನೆ, ನೀನು ಬರಬೇಕು.
ನಾನು ಯಾಕೆ, ನೀನು ಒಬ್ಬನೇ ಹೋಗಿ ಕೊಟ್ಟು ಬಂದ್ರೆ ಆಗಲ್ವಾ?
ಇಲ್ಲ ಆಗಲ್ಲ, ನಾನು ಹೇಳ್ದಂಗೆ ನೀನು ಬರಬೇಕು ಅಷ್ಟೇನೆ.
ಸರಿ ಸರಿ ಆಯ್ತು ಹೋಗು, ಮೊದಲು ಕೋಳಿ ಕಟ್ ಮಾಡಿಸ್ಕೊಂಬರೋಗು, ಬರೋದ ಬಿಡೋದ ಅಂತ ಆಮೇಲೆ ಯೋಚನೆ ಮಾಡೋಣ. ಕೋಳಿ ಹೋಗೋದು ಇವತ್ತು ತಪ್ಪಿಸ್ಬಿಟ್ಟಲ್ಲ ನೀನು, ಕೋಳಿ ಸಾರು ಅದು ಇದು ಅಂತ ಹೇಳಿ. ಹಾ ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ?
ಸರಿ, ನನ್ನ ತಾಗೆ ದುಡ್ಡು ಐತೆ ಕೂಲಿ ಹೋಗಿರೋದು, ಅದ್ರಾಗೆ ತೊತ್ತೀನಿ. ಹಾಂ, ದುಡ್ಡು ಕೂಲಿ ಹೋಗಿರೋ ದುಡ್ಡು ಏನು ಮಾಡಿದೆ ಅಂತ ಕೇಳಕ್ ಬರಬೇಡ ಆಮೇಲೆ. ಹಾಂ.
ಹ್ಞೂ, ಈ ಅಪ್ಪಂತೂ ಏನು ಅವರಮ್ಮ ಹೆಂಗೇನೆ ಹ್ಮ್ ಏನೋ ಘನತೆ ಹೆಚ್ಚಾಗುವಂತ ಕೆಲಸ ಮಾಡುವಾಗೈತಿ. ಜೈಲಿಗೆ ಅಮ್ಮಂಗೆ ಕೋಳಿ ಸಾರು ಮಾಡ್ಕೊಂಡು ತಗೊಂಡೋಗ್ಬೇಕಂತೆ. ಕೂಲಿ ಹೋಗೋದು ತಪ್ಪಿತು, ಆ ಕುರಿ ಮರಿಗಳು ಇವತ್ತು ಉಪವಾಸ. ಹಾ, ಯಾತನ ಹುಲ್ಲನ ಹಾಕ್ಬೇಕು ಒಂದಿಟ್ಟು, ತಂದಿರೋ ಹುಲ್ಲನ ಹಾಕ್ ಬರ್ತೀನಿ ಹೋಗಿ. ಹ್ಮ್, ಯಪ್ಪನ್ ಕತೆ ಕಟ್ಕೊಂಡ್ರೆ ಆಗಲ್ಲ, ಅಲ್ಲಿಗೆ ಹೋದ್ಮೇಲೆ ಯೋಟತ್ತಾಗುತ್ತೋ ಏನೋ ಬರಕ್ಕಿ ಒಂದಿಷ್ಟು ನೀರಿಕ್ಕಿ ಹುಲ್ಲು ಹಾಕ್ ಬರ್ತೀನಿ ಇರು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.